ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಅಕ್ಟೋಬರ್ 2ನೇ ತಾರೀಕು ಗುರುವಾರದಂದು ವಿಜಯದಶಮಿ ಬಂದಿದೆ. ವಿಜಯದಶಮಿಯ ದಿನದಂದು ವಿಶೇಷವಾಗಿ ಬನ್ನಿ ಮರದ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ಬನ್ನಿ ಮರವನ್ನು ಬಂಗಾರ ಅಂತಲೇ ಕೂಡ ಕರೆಯಲಾಗುತ್ತದೆ. ಬನ್ನಿ ಬಂಗಾರ ಅಂತಲೂ ಕೂಡ ಹೇಳಲಾಗುತ್ತದೆ. ಹಾಗಾಗಿ ವಿಜಯದಶಮಿಯ ದಿನದಂದು ಬನ್ನಿ ಮರದ ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ಸ್ವಲ್ಪ ಬನ್ನಿ ಎಲೆಗಳನ್ನು ಮನೆಗೆ ತಂದು ಮನೆಯಲ್ಲಿ ಅವುಗಳನ್ನು ದೇವರ ಮುಂದೆ ಇಟ್ಟು ಪೂಜಿಸಿ ನಂತರ ನಿಮ್ಮ ಬೀರುವಿನ ಲಾಕರಲ್ಲಿ ಅದನ್ನು ಇಡುವುದರಿಂದ ಹಣದ ಹೊಳೆಯು ಹೆಚ್ಚಾಗುತ್ತದೆ. ಅಂದರೆ ಹಣದ ಹರಿವು ಹೆಚ್ಚಾಗುತ್ತದೆ, ಜೊತೆಗೆ ಮನೆಯ ಸಂಪತ್ತು ವೃದ್ಧಿಯಾಗುತ್ತದಂತೆ. ಬನ್ನಿಯನ್ನು ಬಂಗಾರ ಅಂತಲೇ ಕರಿತೀವಿ. ಹಾಗಾಗಿ ಈ ಒಂದು ಚಿಕ್ಕ ಕೆಲಸವನ್ನು ವಿಜಯದಶಮಿಯ ದಿನದಂದು ಬನ್ನಿ ಮರದ ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ತಪ್ಪದೆ ಮಾಡಿ ನೋಡಿ. ಇನ್ನು ದಶಮಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 1ನೇ ತಾರೀಕು ಬುಧವಾರ ರಾತ್ರಿ 7:01 ಪ್ರಾರಂಭವಾಗಿ ಅಕ್ಟೋಬರ್ 2ನೇ ತಾರೀಕು ಗುರುವಾರ ರಾತ್ರಿ 7:10 ಮುಕ್ತಾಯವಾಗುತ್ತೆ. ಸೂರ್ಯ ಉದಯದ ತಿಥಿ ಮತ್ತು ಪೂರ್ತಿಯಾಗಿ ದಶಮಿ ತಿಥಿ ಇದ್ದಾಗ ನಾವು ವಿಜಯದಶಮಿಯನ್ನು ಆಚರಣೆಯನ್ನು ಮಾಡಬೇಕು. ದಶಮಿ ತಿಥಿ ಪೂರ್ತಿಯಾಗಿ ಬರುವಂಥದ್ದು ಅಕ್ಟೋಬರ್ 2 ಗುರುವಾರ. ಹಾಗಾಗಿ ಈ ಬಾರಿ ವಿಜಯದಶಮಿಯನ್ನು ಅಕ್ಟೋಬರ್ 2 ಗುರುವಾರದಂದೇ ಆಚರಣೆಯನ್ನು ಮಾಡಬೇಕು. ವಿಜಯದಶಮಿಯ ದಿನದಂದು ಮನೆಯಲ್ಲಿ ಪೂಜೆಯನ್ನು ಮಾಡಿ, ಮುಖ್ಯವಾಗಿ ಹೊಸ್ತಿಲು ಪೂಜೆಯನ್ನು ಮಾಡಿ, ಹಾಗೆಯೇ ಮನೆಯಲ್ಲಿ ದುರ್ಗಾ ಮಾತೆಯನ್ನು ನೆನೆಸಿಕೊಂಡು ನಿಮ್ಮ ಕುಲದೇವರನ್ನು ನೆನೆಸಿಕೊಂಡು ದೇವರಿಗೆ ದೀಪವನ್ನು ಹಚ್ಚಿ ನಂತರ ಬನ್ನಿ ಮರದ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಬನ್ನಿ ಮರದ ಹತ್ತಿರ ಹೋಗಿ ಬನ್ನಿ ಮರವನ್ನು ಸ್ವಚ್ಛ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಧೂಪಾದೀಪಗಳನ್ನು ತೋರಿಸಿ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಿ ಮನೆಗೆ ಬರಬೇಕಾದ್ರೆ ಸ್ವಲ್ಪ ಬನ್ನಿ ಎಲೆಗಳನ್ನು ತಂದು ಮನೆಯಲ್ಲಿಟ್ಟು ಪೂಜಿಸಿ ನಿಮ್ಮ ಬೀರುವಿನ ಲಾಕರಲ್ಲಿ ಅದನ್ನು ಇಟ್ಟುಕೊಳ್ಳಿ. ಈ ವಿಜಯದಶಮಿಯ ದಿನಕ್ಕೆ ತುಂಬಾ ಒಂದು ಮಹತ್ವವಿದೆ. ಏನೇ ಒಂದು ಕೆಲಸ ಮಾಡಿದರೂ ಕೂಡ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತದೆ. ದುರ್ಗಾಮಾತೆಯು ಶಂಭು, ನಿಶಂಭು ಮತ್ತು ರಕ್ತ ಬೀಜಾಸುರನನ್ನು ವಿಜಯದಶಮಿಯ ದಿನದಂದೇ ಕೊಂದಳು ಅಂತ ಒಂದು ನಂಬಿಕೆ ಇದೆ. ಶಂಭು, ನಿಶಂಭು ಮತ್ತು ರಕ್ತ ಬೀಜಾಸುರರು ಮೂರು ಲೋಕಗಳಲ್ಲೂ ಕೂಡ ತುಂಬಾನೇ ತೊಂದರೆಯನ್ನ ಕೊಡ್ತಾ ಇರ್ತಾರೆ. ಆಗ ದೇವಾನುದೇವತೆಗಳು ಏನ್ ಮಾಡ್ತಾರೆ ಅಂದ್ರೆ ಈಶ್ವರನ ಮೊರೆಯನ್ನ ಹೋಗ್ತಾರೆ, ಈಶ್ವರನನ್ನ ಪ್ರಾರ್ಥಿಸಿಕೊಳ್ಳುತ್ತಾರೆ. ಈ ರಾಕ್ಷಸರಿಂದ ನಮ್ಮನ್ನು ಕಾಪಾಡು ಎಂದು ಕೇಳಿಕೊಂಡಾಗ ಈಶ್ವರನ ಸಲಹೆಯಂತೆ ಈಶ್ವರನು ಹೇಳಿದಂತೆ ಪಾರ್ವತೀ ದೇವಿಯು ದುರ್ಗಾಮಾತೆಯ ಅವತಾರವನ್ನ ಈ ವಿಜಯದಶಮಿ ದಿನದಂದು ತಾಳಿ ಶಂಭು, ನಿಶಂಭು ಮತ್ತು ರಕ್ತ ಬೀಜಾಸುರನನ್ನು ಕೊಲ್ಲುತ್ತಾಳೆ. ರಕ್ತ ಬೀಜಾಸುರನನ್ನು ಕೊಂದಾಗ ಆತನ ರಕ್ತವು ಕೆಳಗೆ ಬಿದ್ದಾಗ ಅದರಿಂದ ಸಾವಿರಾರು ರಕ್ತ ಬೀಜಾಸುರರು ಹುಟ್ಟುತ್ತಾ ಇರುತ್ತಾರೆ. ಆಗ ದುರ್ಗಾಮಾತೆಯು ಪಾರ್ವತಿ ಅವತಾರದಲ್ಲಿರುವ ದುರ್ಗಾಮಾತೆಯು ರಕ್ತ ಬೀಜಾಸುರನ ಒಂದು ಹನಿ ರಕ್ತವನ್ನು ಕೂಡ ಕೆಳಗೆ ಬೀಳದಂತೆ ಕುಡಿಯುತ್ತಾರೆ ಅನ್ನುವ ಒಂದು ದಂತಕಥೆ ಕೂಡ ಇದೆ. ಈ ವಿಜಯದಶಮಿಯ ದಿನದಂದೇ ಶಂಭು, ನಿಶಂಭು, ಮಹಿಷಾಸುರ, ರಕ್ತ ಬೀಜಾಸುರ ಎಂಬ ಹಲವಾರು ರಾಕ್ಷಸರನ್ನ ಸಂಹಾರ ಮಾಡಿದಳು. ಒಂದು ವಿಜಯದ ಸಂಕೇತವೇ ವಿಜಯದಶಮಿ. ಹಾಗಾಗಿ ಈ ದಿನಕ್ಕೆ ಒಂದು ತುಂಬಾನೇ ವಿಶೇಷವಾದ ಮಹತ್ವ ಕೂಡ ಇದೆ. ಇನ್ನು ಹಲವಾರು ದಂತಕಥೆಗಳು ಕೂಡ ಈ ವಿಜಯದಶಮಿಯ ದಿನಕ್ಕೆ ಇದೆ. ಸೊ ನೀವು ಏನೇ ಒಂದು ಕೆಲಸವನ್ನ ಪ್ರಾರಂಭ ಮಾಡಬೇಕು, ಒಂದು ಶುಭ ಕೆಲಸವನ್ನ ಮಾಡಬೇಕು ಅಥವಾ ಯಾವುದಾದ್ರೂ ಒಂದು ವ್ಯಾಪಾರವನ್ನ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಈ ವಿಜಯದಶಮಿ ದಿನವು ತುಂಬಾನೇ ಒಂದು ಸೂಕ್ತವಾದ ದಿನ. ಆ ದಿನದಂದು ಕೆಲಸವನ್ನ ಪ್ರಾರಂಭ ಮಾಡಿ. ಹಾಗೇನೆ ಏನಾದರೂ ಒಂದು ಶುಭವಾದ ವಸ್ತುವನ್ನ ಕೊಂಡ್ಕೊಳ್ಬೇಕು ಅಂತ ನೀವು ತುಂಬಾ ದಿನದಿಂದ ಅಂದ್ಕೊಂಡಿದ್ರು ಕೂಡ ಈ ವಿಜಯದಶಮಿ ದಿನವು ತುಂಬಾನೇ ಸೂಕ್ತವಾದ ದಿನ. ವಿಜಯದಶಮಿಯ ದಿನದಂದು ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ 6 ಗಂಟೆ ಒಳಗೇನೆ ಮನೆಯಲ್ಲಿ ಪೂಜೆ ಮಾಡಿರಿ. ಹಾಗೆಯೇ ಬನ್ನಿ ಮರದ ಪೂಜೆಯನ್ನು ಮಾಡೋದಾದರೆ ಅಷ್ಟರ ಒಳಗೇನೆ ನೀವು ಪೂಜೆಯನ್ನು ಮಾಡಿರಿ. ಜೊತೆಗೆ ಆ ದಿನ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಪೂಜೆಯನ್ನು ಆ ದಿನ ಆ ಸಮಯವನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಯಮಗಂಡ ಕಾಲವು ಬೆಳಗ್ಗೆನೇ ಪ್ರಾರಂಭ ಆಗ್ತಾ ಇದೆ. ಆ ದಿನ 6:15ರಿಂದ 7:43ವರೆಗೂ ಕೂಡ ಆ ದಿನ ಬೆಳಗ್ಗೆನೇ ರಾಹುಕಾಲ ಇದೆ. ಹಾಗಾಗಿ 6 ಗಂಟೆ ಒಳಗೇನೆ ಪೂಜೆಯನ್ನು ಮಾಡಿ. ತಪ್ಪಿದರೆ ಯಮಗಂಡ ಕಾಲ ಮುಗಿದ ನಂತರ ನೀವು ಪೂಜೆಯನ್ನು ಮಾಡಿ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ರಾಹುಕಾಲ ಬರ್ತಾ ಇದೆ. ಹಾಗೆಯೇ ವಿಜಯ ಮುಹೂರ್ತವು ಕೂಡ ಮಧ್ಯಾಹ್ನ 2:09ರಿಂದ 2:56ವರೆಗೂ ಕೂಡ ಇದೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.